ಮುಂದಿನ ದಿನಗಳಲ್ಲಿ ಒಂದೇ ವೇದಿಕೆ ಅಡಿಯಲ್ಲಿ ಭೂಸೇನೆ ನೌಕಾಪಡೆ ಮತ್ತು ವಾಯುಪಡೆಗಳ ಅಧಿಕಾರಿಗಳನ್ನು ಒಳಗೊಂಡ ಮೂರು ಸೇನೆಗಳಿಗೆ ಸಂಬಂಧಪಟ್ಟ ನಿವೃತ್ತ ಯೋಧರ ಕುಂದುಕೊರತೆಗಳನ್ನು ಆಲಿಸಲು ಶಿಬಿರ ನಡೆಸಲಾಗುತ್ತೆ ಅಂತ ಭಾರತೀಯ ಭೂಸೇನಾ ದಕ್ಷಿಣ ವಲಯದ ಸೇನಾ ಮುಖ್ಯಸ್ಥ ಲೆಫ್ಟಿನೆಂಟ್ ಜನರಲ್ ಧೀರಜ್ ಸೇತ್ ಭರವಸೆ ನೀಡಿದ್ದಾರೆ ನಗರದ ಕ್ರಿಸ್ಟಲ್ ಕೋರ್ಟ್ ಸಭಾಂಗಣದಲ್ಲಿ ನಡೆದ ನಿವೃತ್ತ ಸೈನಿಕರ ಕುಂದುಕರತೆಗಳನ್ನು ಆಲಿಸಿ ಪರಿಹರಿಸುವ ಸಮಾವೇಶ ಉದ್ಘಾಟಿಸಿ ಅವರು ಮಾತನಾಡಿದರು ಈ ಕುರಿತು ಸೇನೆಗಳ ಕಮಾಂಡರ್ ಮಟ್ಟದಲ್ಲಿ ನಡೆಯುವ ಸಭೆಯಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡಿ ಯೋಜನೆಯನ್ನ ರೂಪಿಸಲಾಗುತ್ತೆ ಎಂದರು मैं आपके सामने बोल रहा हूं ये बात और इसलिए क्योंकि पिछले 40 से 45 वर्ष पीछे पीछे की बात है क्योंकि मैंने अपना जो आखिरी कुछ स्कूल में जो पढ़ाई की थी वहाँ यही डिलीवरीज में लॉरेंस स्कूल अपडेट में की थी और मेरे साथ मेरे क्लासमेट्स और ऊपर और नीचे वाले क्लास के जो लड़का ಸೇನಾ ನಿವೃತ್ತಿಯ ಬಳಿಕ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸಾಧನೆ ತೋರಿದ ಐದು ಮಂದಿಗೆ ಸೇನಾ ಗೌರವದ ಪದಕ ನೀಡಿ ಗೌರವಿಸಲಾಯಿತು ಕರ್ನಲ್ ಸಿಪಿ ಸಿಪಿಮುತ್ತಂಡ ಮೇಜರ್ ನಂಜಪ್ಪ ಸುಬೇದಾರ್ ಮೇಜರ್ ತಿಮ್ಮಯ್ಯ ಹವಾಲ್ದಾರ್ ಬಿಕೆ ಮೇದಪ್ಪ ಕ್ಯಾಪ್ಟನ್ ಎಂಕೆ ಪೊನ್ನಪ್ಪ ಅವರಿಗೆ ಪದಕ ನೀಡಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ನಿವೃತ್ತ ಮೇಜರ್ ಜನರಲ್ ಬಿಎ ಕಾರ್ಯಪ್ಪ ಕೊಡಗು ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷ ಮೇಜರ್ ಓಎಸ್ ಚಿಂಗಪ್ಪ ಪ್ರಮುಖರಾದ ಸುಬೇದಾರ್ ಮೇಜರ್ ವಾಸಪ್ಪ ಅಗರಿಮನೆ ಹವಾಲ್ದಾರ್ ಕುಟ್ಟಂಡ ನಂದ ಮಾದಪ್ಪ ಹವಾಲ್ದಾರ್ ಮಾದೆಯಂಡ ನಾಚಪ್ಪ ಸುಬೇದಾರ್ ಮೇಜರ್ ನಾಟೋಳಂಡ ಸೋಮಯ್ಯ ಹವಾಲ್ದಾರ್ ಕೂಪದಿರ ಮುತ್ತಣ್ಣ ಪಾಲ್ಗೊಂಡಿದ್ದರು आप यहाँ का ठेल भरे हैं क्योंकि तो काफी दूर से आए हैं और थोड़ा हिली एरिया है तो आने में मुश्किल भी होती बट जैसे हम सब आर्मी और आर्म फोर्सेज में जानते हैं पूर्व एरिया ऐसा है जिसका कंट्रीब्यूशन इंडियन आर्म फोर्सेस में अनमेज है Get this we are indeed honoured and privileged to have the Army Commander from Pune coming to spend two days with us and to listen to and see for himself the first time how important Kodu is doing for his